ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ amruthadaare serial ನಾಳಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಶಕುಂತಲಾ ಬೇಕು ಅಂತಾನೆ ಪ್ಲಾನ್ ಮಾಡಿಬಿಟ್ಟು ಭಾಗ್ಯನ ಯಾರು ಇಲ್ಲದೆ ಇರೋ ಜಾಗಕ್ಕೆ ಕರ್ಕೊಂಡು ಬರ್ತಾಳೆ. ಆವಾಗ ಭಾಗ್ಯ ಕೂಡ ಇವಳು ಏನು ಮಾಡ್ತಾ ಇರ್ಬೋದು ಅಂತ ಭಯ ಪಡ್ತಾ ಇರಬೇಕಾದ್ರೆ ಶಕುಂತಲಾ ತಗೊಂಡು ಬಂದಿರೋ ಚಾಕುನ ತೋರಿಸ್ತಾಳೆ. ಆವಾಗ ಭಾಗ್ಯ ಕೂಡ ಇವಳು ನನಗೆ ಚುಚ್ಚೋಕೆ ಬರ್ತಾ ಇದ್ದಾಳೆ ಅಂತ ಅನ್ಕೊಂಡ್ರೆ ಅವಾಗ ಶಕುಂತಲಾ ಬೇಕು ಅಂತಾನೆ ಚಾಕುನ ತಗೊಂಡು ಅವಳ ಕೈನ ಕಟ್ ಮಾಡ್ಕೊಂಡು ಬಿಡ್ತಾಳೆ. ಅದನ್ನ ನೋಡ್ಬಿಟ್ಟು ಭಾಗ್ಯ ಮತ್ತೆ ಶಕುಂತಲಾ ಇಬ್ರು ಕೂಡ ಜೋರಾಗಿ ಕಿರಿಚ್ತಾರೆ. ಗೌತಮ್ ಮತ್ತೆ ಮನೆಯವರೆಲ್ಲರೂ ಕೂಡ ಏನಾಯ್ತು ಅಂತ ಬಂದು ನೋಡಿದಾಗ ಅಯ್ಯೋ ಅಮ್ಮ ಏನು ಮಾಡ್ಕೊಂಡ್ರಿ ಅಂತ ಗೌತಮ್ ಅಂತೂ ತುಂಬಾನೇ ಗಾಬರಿ ಆಗ್ಬಿಡ್ತಾನೆ. ಅವಾಗ ಭಾಗ್ಯನ ನೋಡ್ತಾ ಇರಬೇಕಾದ್ರೆ ಅಮ್ಮ ಏನು ಮಾಡಿದ್ರು ಅಂತ ಗೌತಮ್ ಅಂತೂ ಗಾಬರಿಯಾಗಿ ಕೇಳ್ತಾ ಇರಬೇಕಾದ್ರೆ ಮೊದಲು ನೀವು ಬನ್ನಿ ಅಂತ ಹೇಳ್ಬಿಟ್ಟು ರೂಮ್ಗೆ ಕರ್ಕೊಂಡು ಬರ್ತಾನೆ. ಅವಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ನಿಗೂ ಕೂಡ ಕಾಲ್ ಮಾಡಿಸಿ ಡಾಕ್ಟರ್ನ ಮನೆ ಕರೆಸ್ಕೊಳ್ತಾನೆ. ಇನ್ನು ಡಾಕ್ಟರ್ ಕೂಡ ಮನೆಗೆ ಬಂದಿದ ತಕ್ಷಣ ಶಕುಂತಲನ ಟ್ರೀಟ್ ಮಾಡ್ತಾರೆ. ಅದಾದ್ಮೇಲೆ ಅಮ್ಮ ಇದೆಲ್ಲ ಹೇಗಾಯ್ತು, ಸಡನ್ ಆಗಿ ಯಾಕೆ ಈ ರೀತಿ ಮಾಡ್ಕೊಂಡ್ರಿ ಅಂತ ಹೇಳಿದಾಗ ಭಾಗ್ಯಗೆ ಇವಾಗ ಟ್ರೀಟ್ಮೆಂಟ್ನ ಅವಶ್ಯಕತೆ ಇದೆ, ಮನೆಯಲ್ಲೇ ಇದ್ರೆ ಅವಳು ಅಷ್ಟಾಗಿ ಟ್ರೀಟ್ಮೆಂಟ್ನ ತಗೊಳಕ್ಕಾಗೋದಿಲ್ಲ, ಅವಳು ಈ ರೀತಿ ಆಗೋದಕ್ಕೆ ಕಾರಣನೇ ನಾವು, ಪಾಪ ಅವಳಿಗೆ ಸರಿಯಾದ ಟ್ರೀಟ್ಮೆಂಟ್ನ ಕೊಡಿಸ್ಲಿಲ್ಲ. ಇವಾಗ ನೋಡು ಗೌತಮ್ ಅವಳ ಪರಿಸ್ಥಿತಿ ಹೇಗಾಗಿದೆ, ಪಾಪ ಅವಳಿಗೆ ಮಾತಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಹಾಗೆ ಅವಳಿಗೆ ಏನು ಕೂಡ ಅರ್ಥ ಆಗ್ತಾ ಇಲ್ಲ, ಪಾಪ ಅವಳಿಗೆ ಏನು ಮಾಡ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಗೌತಮ್ಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇನ್ನು ಗೌತಮ್ ಕೂಡ ಬಂದು ಅವ್ರ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶಕುಂತಲಾ ಕೂಡ ಅಲ್ಲಿಗೆ ಬಂದು ನಾಟಕ ಮಾಡಿಬಿಟ್ಟು, ಗೌತಮ್ ನಾನೀಗ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ನಿಮ್ಮಮ್ಮ ಆದಷ್ಟು ಬೇಗ ಹುಷಾರಾಗಬೇಕು ಅಂದರೆ ಅವಳನ್ನ ಹಾಸ್ಪಿಟಲಿಗೆ ಕಳಿಸೋದೇ ಒಳ್ಳೆಯದು, ಯಾಕೆ ಅಂದರೆ ಅಲ್ಲಿ ಸರಿಯಾದ ಟ್ರೀಟ್ಮೆಂಟ್ ಸಿಗುತ್ತೆ, ಅವರು ಕೂಡ ಸರಿಯಾದ ಟೈಮಿಗೆ ಟ್ರೀಟ್ಮೆಂಟ್ನ ಕೊಡ್ತಾರೆ, ಆದಷ್ಟು ಬೇಗ ಅವಳು ಹುಷಾರಾಗಿ ಬಂದರೆ ನಮಗೇನೆ ಖುಷಿ ಅಲ್ವಾ. ನಾನು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಗೌತಮ್, ಇವಾಗ ಮನೆಯಲ್ಲಿ ಮಗು ಇದೆ, ಮಗು ಹತ್ರ ಯಾರೂ ಇಲ್ಲದೆ ಇರುವಾಗ ನೋಡ್ಕೊಂಡ್ಬಿಟ್ಟು ಭಾಗ್ಯ ಕೂಡ ಏನಾದರೂ ಎಡವಟ್ಟು ಮಾಡಿದರೆ ತುಂಬ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಮಗು ರಕ್ಷಣೆ ಮಾಡೋದು ತುಂಬಾ ಮುಖ್ಯ, ಯಾವಾಗಲೂ ಮಗು ಜೊತೆ ಇರೋಕ್ಕಾಗೋದಿಲ್ಲ ಗೌತಮ್, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ಬಿಡ್ತಾಳೆ. ಇನ್ನು ಈ ಕಡೆ ಭಾಗ್ಯ ಕೂಡ ತುಂಬ ಭಯ ಪಡ್ಕೊಂಡು ಓಡಾಡ್ತಾ ಇರಬೇಕಾದ್ರೆ ಶಕುಂತಲಾ ಕೂಡ ರೂಮ್ಗೆ ಕರ್ಕೊಂಡು ಬಂದು, ಏನೇ ಭಾಗ್ಯ ಇಷ್ಟು ದಿನ ಮೆರೀತಾ ಇದ್ದೆ ಅಲ್ವಾ, ನೋಡ್ತಾ ಇರು, ನೀನು ಇವಾಗ ಹಾಸ್ಪಿಟಲ್ಗೆ ಹೋಗ್ತೀಯ, ಹಾಸ್ಪಿಟಲಿಂದ ಡೈರೆಕ್ಟಾಗಿ ನಿನ್ನನ್ನು ಮೇಲ್ ಕಳಿಸ್ಬಿಡ್ತೀನಿ ಅಂದಾಗ ಮಲ್ಲಿ ಕೂಡ ಆ ಮಾತನ್ನ ಕೇಳಿಸ್ಕೊಂಡು ಬಿಡ್ತಾಳೆ. ಆ ಮಾತನ್ನ ಕೇಳಿಸ್ಕೊಂಡು ಮಲ್ಲಿಗಂತೂ ಫುಲ್ ಶಾಕ್ ಆಗ್ಬಿಡುತ್ತೆ. ಇನ್ನು ಈ ಕಡೆ ಗೌತಮ್ ಕೂಡ ಭೂಮಿ ಹತ್ರ ಬಂದ್ಬಿಟ್ಟು ಅಮ್ಮಗೆ ಸರಿಯಾದ ಟ್ರೀಟ್ಮೆಂಟ್ನ ಕೊಡಿಸ್ಬೇಕು ಅಂತ ಇದ್ದೀನಿ, ಅದಕ್ಕೆ ಭೂಮಿಕಾ ಅವರೇ ಅವ್ರನ್ನ ಹಾಸ್ಪಿಟಲ್ಗೆ ಕಳಿಸ್ಬೇಕು ಅಂತ ಇದ್ದೀನಿ ಅಂದಿದ ತಕ್ಷಣ ಭೂಮಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಅವ್ರ ಅತ್ತೆ ಹತ್ರ ಬಂದ್ಬಿಟ್ಟು, ಅಮ್ಮ ನಿಜವಾಗ್ಲೂ ಕೂಡ ನಿಮ್ಮ ಪರಿಸ್ಥಿತಿನ ಅರ್ಥನೇ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ನೀವು ಈ ರೀತಿ ಮಾಡಿದ್ದೀರ ಅಂದರೆ ನನ್ನ ಕೈಯಲ್ಲಿ ನಂಬೋಕೆ ಆಗೋದಿಲ್ಲ. ಆದರೆ ಅತ್ತೆ ನೋಡಿದರೆ ಇದನ್ನು ನೀವೇ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಿಮ್ಮನ್ನು ಹಾಸ್ಪಿಟಲ್ಗೆ ಕಳಿಸ್ಬೇಕು ಅಂತ ಮನೆಯವರೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದಾರೆ. ಹೇಗಾದರೂ ಮಾಡಿ ಇದನ್ನು ತಡಿಬೇಕು. ಆದರೆ ಒಂದೊಂದು ಸಲ ನಾನು ಎಲ್ಲದನ್ನೂ ಕೂಡ ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಳ್ತೀನಿ. ಆದರೆ ಒಂದೊಂದು ಸಲ ನನಗೇನು ಅರ್ಥನೇ ಆಗೋದಿಲ್ಲ. ಅವತ್ತು ನೀವು ಫೋಟೋದಲ್ಲಿ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿಗೆ ಸಡನ್ನಾಗಿ ಏನೋ ನೆನಪಾಗುತ್ತೆ. ಅಮ್ಮ ಒಂದು ನಿಮಿಷ ಇರಿ ಅಂತ ಹೋಗ್ಬಿಟ್ಟು ಪೆನ್ ಮತ್ತು ಬುಕ್ಕನ್ನು ತಗೊಂಡು ಬರ್ತಾಳೆ. ಅಮ್ಮ ಅವತ್ತು ನೀವು ನನಗೇನೋ ಹೇಳಬೇಕು ಅಂತ ಅಂದ್ಕೊಂಡ್ರಿ ಅಲ್ವಾ, ಅದನ್ನು ಈ ಬುಕ್ಕಲ್ಲಿ ಬರೆದು ತೋರಿಸಿ, ಅದೇನು ಅಂತ ನಾನು ಕೂಡ ಅರ್ಥ ಮಾಡ್ಕೊಳ್ತೀನಿ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯ ಕೂಡ ಬುಕ್ಕಲ್ಲಿ ಬರೆಯೋಕೆ ರೆಡಿ ಆಗ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಸತ್ಯ ಏನು ಅಂತ ಭಾಗ್ಯ ಅವರು ಬುಕ್ಕಲ್ಲಿ ಬರೆದು ಭೂಮಿಕಾಗೆ ತೋರಿಸ್ತಾರ ಅಂತ ನೋಡಬೇಕು. ಹಾಗೆ ಇವಾಗ ಮಲ್ಲಿಗೂ ಕೂಡ ಸತ್ಯ ಗೊತ್ತಾಗಿದೆ. ಇವರೇನಾದರೂ ಹಾಸ್ಪಿಟಲ್ಗೆ ಹೋದರೆ ಕಷ್ಟ ಆಗುತ್ತೆ, ಇವ್ರ ಜೀವಕ್ಕೆ ಅಪಾಯ ಇದೆ ಅನ್ನೋ ಸತ್ಯನ ಭೂಮಿಕಾ ಮುಂದೆ ಬಂದು ಹೇಳ್ತಾಳೆ. ಹಾಗಿದ್ರೆ ಭೂಮಿ ಇದನ್ನು ಯಾವ ರೀತಿ ತಡಿತಾಳೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆಯ promo. Thank you so much everyone.